ನಮಸ್ಕಾರ ಎಲ್ಲರಿಗೂ. ಇವತ್ತು ಭಾಳ ವಿಶೇಷವಾಗಿರುವಂತಹ ಊಟದ ರೆಸಿಪಿಯನ್ನು ನಿಮಗೆ ತೋರ್ಸಾಕತ್ತೀವ್ರಿ. ಈ ದಿನದಾಗ ಅದು ಮಾವಿನ ಹಣ್ಣಿರುವಂತಹ ಸೀಸನ್ದಾಗ ಈ ರೀತಿ ಒಮ್ಮೆ ಫಸ್ಟ್ ಕ್ಲಾಸ್ ಆಗಿರುವಂತಹ ಅಡುಗೆಯನ್ನು ಮಾಡಿ ಮನೆ ಮಂದಿ ಎಲ್ಲ ಕೂಡಿ ಪ್ರೀತಿಯಿಂದ ತಿಂದ್ರಿ ಅಂತ ತಿಳ್ಕೊರಿ, ಭಾಳ ಮಸ್ತ್ ಅನಿಸೋದಂತರೂ ಗ್ಯಾರಂಟಿ ರೀ. ಹಾಗಾದ್ರೆ ಅತಿ ಸುಲಭವಾಗಿ ಅತಿ ಸರಳವಾಗಿರುವಂತಹ ರೆಸಿಪಿಗಳನ್ನ ಇವತ್ತು ನಾವು ಒಂದೇ ವಿಡಿಯೋದಾಗ ತೋರಿಸ್ಕೊಡ್ತೀವಿ. ಇನ್ನು ನೀವೇನ್ರಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ ಫೇಸ್ಬುಕ್ದಾಗ ಫಾಲೋ ಮಾಡಿಬಿಡ್ರಿ. ಹಂಗಾದ್ರೆ ಮೊದಲೇ ರೆಸಿಪಿ ಯಾವ್ದ್ರಿ ಅಂತೇಳಿ ನೋಡೋಣ. ಪೂರಿ ಅಂತೂ ನಿಮಗೆ ಪ್ಲೇಟ್ನಾಗ ಕಂಡವ ಅಂತಂದ್ರೆ ಅದ್ರ ಹಿಟ್ಟು ನಾದಿಟ್ಟು ಮುಂದಿನ ಕೆಲಸ ಮಾಡ್ರೆ ಭಾಳ ಸರಳ ಅನ್ಸ್ತೈತೆ ರೀ. ಅದಕ್ಕೆ ಒಂದು ಎರಡು ಕಪ್ಪಷ್ಟು ನಾವು ಮೈದಾ, ಹಂಗೆ ಒಂದು ಕಪ್ಪಷ್ಟು ರವಾ, ಸಣ್ಣ ರವಾನ ಹಾಕಿ ಅದಕ್ಕೆ ಸ್ವಲ್ಪ ಸಕ್ಕರೆ ಮತ್ತು ಉಪ್ಪನ್ನು ನೋಡ್ಕೊಂಡು ಹಾಕಿ ಮಿಕ್ಸ್ ಮಾಡಿಬಿಡೋರಿ. ಗೊತ್ತಾದ್ರಲ್ಲ ಯಾಕ್ರಿ ಮೈದಾಲೇನ ಅಂತ ಕೇಳಿದ್ರೆ ನಾವು ಈಗಾಗಲೇ ನಿಮಗೆ ಗೋಧಿ ಹಿಟ್ಟಿನ ಪುರಿ ಭಾಳ ಸಲ ತೋರಿಸಿದ್ದೀವಿ. ಅದ ಅದ ಅಂದ್ರೆ ಮತ್ತೆ ಸೇಮ್ ಅನಿಸ್ತೈತೆ ಅಂತ ಹೇಳಿ ಈ ಸಲ ಮೈದಾಲೇ ತೋರ್ಸಾಕತ್ತೇವೆ. ಇನ್ನು ಅದ್ರಾಗ ಸ್ವಲ್ಪ ಎಣ್ಣೆಯನ್ನು ಹಾಕ್ರಿ, ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ ಕರೆಕ್ಟಾಗಿ ಒಮ್ಮೆ ಅದನ್ನು ನೀವು ಮಿಕ್ಸ್ ಮಾಡಿರಿ. ಚಲೋ ನಂಗೆ ಆ ರವಾ ಆಮೇಲೆ ಹಿಟ್ಟು ಎಣ್ಣೆ ಎಲ್ಲನೂ ಕುಡ್ಕೊಲಿ ಈ ರೀತಿಯಾಗಿ ಕೈಯಾಗಿ ಹಿಂಗೆ ಅಂಟ್ಕೊಂಡು ಕುಂದ್ರಬೇಕ್ರಿ. ಹಂಗೆ ನೀವು ಆ ಹಿಟ್ಟನ್ನು ಮಿಕ್ಸ್ ಮಾಡಬೇಕು. ಆಮೇಲೆ ಸ್ವಲ್ಪ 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 ನೀರು ಹಾಕಿ ನೀವು ಈ ಹಿಟ್ಟನ್ನು ನಾದಿ ಚಂದಂಗಿ ಕನಕ ಮಾಡೋದು ಕಡೆ ಹೋಗ್ಬೇಕ್ರಿ. ಈಗ ನೋಡ್ರಿ, ಅದು ಚಂದಂಗೆ ಹದ ಬರಲಿ ಅನ್ನೋ ಕಾರಣಕ್ಕೆ ಹಿಂಗೆ ಬಳ್ಳಿಂದ ಒತ್ತಿರಿ. ಆಮೇಲೆ ಅದನ್ನು ಕರೆಕ್ಟಾಗಿ ಮಿದ್ದಿ ಸ್ವಲ್ಪ ಹೊತ್ತು ಅದನ್ನು ರೆಸ್ಟ್ ಮಾಡೋಕೆ ನೀವು ಬಿಡಬೇಕು. ಅದಕ್ಕಿಂತ ಮೊದಲ ಸ್ವಲ್ಪ ಅದಕ್ಕೆ ಎಣ್ಣೆಯನ್ನು ಹಾಕ್ಬೇಕ್ರಿ. ಎಣ್ಣೆಯನ್ನು ಹಾಕಿ ಚಂದಂಗಿ ಇನ್ನೊಮ್ಮೆ ಎಷ್ಟೋ ತನಕ ನೀವು ಚಂದಂಗಿ ಮಿತ್ತಿರೋ ಅటు ಚಂದಂಗಿ ಪೂರಿಯಾಗಿ ಬರಬ್ಬರಿಯಾಗಿ ಬರ್ತಾವೆ. ಅದಕ್ಕೆ ನೋಡ್ಕೋದ ಸಮಾಧಾನಲಿ ಅದನ್ನು ನಾದಿ ಆಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಒಂದು ಉಳಿದಿದ್ದೆಲ್ಲ ಆಗುತನ ಬಿಟ್ಬಿಟ್ರಿ, ರೆಸ್ಟ್ ಮಾಡೋಕೆ ಬಿಟ್ಬಿಡ್ರಿ. ಈ ಸೀಸನ್ ಸ್ಪೆಷಲ್ ಅಂತಂದ್ರೆ ನಾನು ಮಾವಿನ ಹಣ್ಣು ರೀ. ಅದಕ್ಕೆ ಮಾವಿನ ಹಣ್ಣಿನ ಸೀಕರ್ಣಿಯನ್ನು ನಿಮಗೆ ಭಾಳಷ್ಟು ಸಲ ತೋರಿಸಿದ್ದೇವೆ. ಈಗ ಒಂದು ಮಾವಿನ ಹಣ್ಣು ತೊಗೊಂಡು ಅದ್ರ ಮ್ಯಾಗಿನ ತುಂಬ ತೆಗೆದ ಸುತ್ತ ಇದ್ದದ ಸಿಪ್ಪೆಯನ್ನು ಈ ರೀತಿಯಾಗಿ ಸರಳವಾಗಿ ತಕ್ಕೋಬೋದ್ರಿ. ಇದರಿಂದ ವೇಸ್ಟ್ ಜಾಸ್ತಿ ಆಗಂಗಿಲ್ಲ. ನೀವು ಸೀಕರ್ಣಿಂತರೂ ಭಾಳ ಮಸ್ತಾಗಿ ನೋಡ್ರಿ. ಇವತ್ತು ಆಮರಸನು ಅಷ್ಟ ಮಸ್ತಾಗಿ ನೋಡ್ರಿ. ಇದಕ್ಕೆ ಎಲ್ಲ ಸಿಪ್ಪೆ ತೆಗೆದಾದ್ಮೇಲೆ ಒಂದು ಚಾಣಿಗೆ ಈ ರೀತಿ ಇದ್ದಿತ್ತು ತಗೋರಿ. ನಿಮಗೆ ಈಸಿ ಮೆಥಡನ್ನು ತೋರ್ಸಾಕತ್ತೀವಿ. ಅಂದ್ರೆ ಇದರಿಂದ ಎಲ್ಲಿ ವೇಸ್ಟ್ ಆಗಂಗಿಲ್ಲ, ಆಮೇಲೆ ಭಾಳ ಭಾಳ ಜಂಜಾಟನು ಅನ್ಸಂಗಿಲ್ಲ ರೀ ನಿಮಗೆ. ಅದಕ್ಕೆ ಹಿಂಗೆ ಮಾವಿನಕಾಯಿ ತೊಗೊಂಡು ಅದ್ರ ಮೇಲೆ ತಿಕ್ಕಿದ್ರಿ ಅಂತಂದ್ರೆ ನಡಬಾರ್ಕಿಂದ ಗೊಟ್ಟಟ್ಟ ಉಳ್ದ ಪೂರ್ತಿ ಮಾವಿನ ಹಣ್ಣಿನ ರಸ ಈ ರೀತಿಯಾಗಿ ನೀವು ಈಸಿಯಾಗಿ ತಕ್ಕೊಂಡ್ಬಿಡ್ಬೋದು ರೀ. ಗೊತ್ತಾತ್ರಲ್ಲ? ಅದಕ್ಕೆ ಇಷ್ಟು ಮಾಡಿದಾದ್ಮೇಲೆ ತ ಮುಂದಕ್ಕೇನ್ರಿ ಅದ್ರಾಗ ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಸಕ್ಕರೆಯನ್ನು ಹಾಕ್ಬೇಕ್ರಿ. ಅಕಸ್ಮಾತ್ ನೀವು ಸಕ್ಕರೆ ಬೇಡ ಬೆಲ್ಲ ಹಾಕ್ತಂತಂದ್ರೆ ನೀವು ಬೆಲ್ಲನೂ ಸೇರಿಸ್ಬೋದು. ಅಷ್ಟು ಸೇರಿಸಿ ಅದನ್ನೊಮ್ಮೆ ಮಿಕ್ಸ್ ಮಾಡಿರಿ. ಆಮೇಲೆ ತ ಇದಕ್ಕೆ ನಾವು ಏಲಕ್ಕಿ ಪುಡಿಯನ್ನು ಹಾಕೋಣ, ಹಂಗೆ ಚಿಟಿಕೆ ಅಷ್ಟು ಉಪ್ಪನ್ನು ಸೇರಿಸೋಣ. ಅಷ್ಟು ಸೇರಿಸಿ ನೀವು ಇದನ್ನು ಒಮ್ಮೆ ಬರೋಬ್ಬರಿಯಾಗಿ ಮಿಕ್ಸ್ ಕೊಡಬೇಕಾಗತ್ರಿ. ಅಂದಾಗ ಆ ಒಂದು ಏಲಕ್ಕಿ ಫ್ಲೇವರ್ ಮಾವಿನ ಹಣ್ಣಿನ ಜೊತೆ ಸೇರಿ ಭಾಳ ಮಸ್ತ್ ಅನಿಸ್ತೈತ್ರಿ.
ಈಗ ನೋಡತ್ರಿ, ಒಂದು ಕಪ್ ನಾವಿಲ್ಲಿ ಅನ್ನಕ್ಕೆ ಇಟ್ಟಿದ್ದೀವಿ. ಹಂಗೆ ಅರ್ಧ ಕಪ್ಕಿನ ಸ್ವಲ್ಪ ಕಡಿಮೆ ಅಷ್ಟು ನಾವು ತೊಗರಿ ಬೇಳೆನ ಕುದಿಯಾಕಿದ್ದೀವಿ. ಒಂದು ಎರಡು ಕಪ್ ನೀರು ಹಾಕಿ ಆ ಬೇಳೆನೂ ಈಗ ಚಲೋತ್ನಂಗೆನ ಕುದ್ದಿರ್ತಾವೆ. ಇನ್ನು ಮುಂದಕ್ಕೆ ಏನು ಮಾಡೋಣ ಅಂತಂದ್ರೆ ಆ ಪೂರಿ ಜೊತೆ ಏನಾರ ಬೇಕಲ್ರಿ, ಅದಕ್ಕೆ ಒಂದು ಪಾನ್ನಾಗ ನಾವು ಸ್ವಲ್ಪ ಅಂದ್ರೆ ಎಣ್ಣೆ ಕಾಯಕಿಡ್ನು, ಹೋಟೆಲ್ ಸ್ಟೈಲ್ ಹೆಂಗೆ ಆಲೂ ಬಾಜಿ ಮಾಡ್ತಾರಲ್ಲ ಹಂಗೆ ಮಾಡೋಣ. ಎಣ್ಣೆ ಕಾದಾದ್ಮೇಲೆ ನಾವು ಅದಕ್ಕೆ ಸಾಸ್ವಿ, ಜೀರಿಗೆ, ಉದ್ದದಾಗಿ ಹೆರ್ಚಿದಂತಹ ಈರುಳ್ಳಿ ಅಥವಾ ಉಳ್ಳಾಗಡ್ಡಿಯನ್ನು ಹಾಕೋಣ ರೀ. ಅಷ್ಟು ಹಾಕಿ ಕರೆಕ್ಟಾಗಿ ನೀವು ಅದನ್ನು ಫ್ರೈ ಮಾಡ್ಕೋತ ಹೋಗ್ಬೇಕ್ರಿ. ಆಮೇಲೆ ಇಲ್ಲಿ ಸ್ವಲ್ಪ ಹಸಿಮೆಣಸಿನ್ಕಾಯಿ ನೀವು ಮೊದಲೂ ಹಾಕ್ಬೋದಿತ್ತು, ಈಗಲೂ ಹಾಕಿದ್ರು ಮೇಲೆ ಅದು ಕಾಣ್ತಾವು, ಚಂದ ಕಾಣ್ತಾವು. ಆಮೇಲೆ ಕರಿಬೇವನ್ನು ಹಾಕ್ರಿ. ಅದಾದ ನಂತರ ಸ್ವಲ್ಪ ಉಪ್ಪು ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ರಿ. ಹಾಕಿ ಇದನ್ನು ಕರೆಕ್ಟಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋತ ಹೋಗ್ರಿ. ಉಳ್ಳಾಗಡ್ಡಿ ಚೆನ್ನಾಗಿ ಸ್ವಲ್ಪ ಸಾಫ್ಟ್ ಆಗತ್ತಿರ್ತಾವು. ಅವಾಗ ನಾನು ನೀವು ಅದಕ್ಕೆ ಅರಿಶಿನ ಪುಡಿ ಹಾಕಿ ಮತ್ತೊಮ್ಮೆ ಮಿಕ್ಸ್ ಮಾಡಿರಿ. ಅದಾದ ನಂತರ ನಾವು ಕುದಿಸಿದಂತಹ ಆಲೂಗಡ್ಡೆ ಒಂದು ಎರಡು ಮೂರು ಆಲೂಗಡ್ಡೆ ದೊಡ್ಡ ಸೈಜ್ನ ನೀವು ಕಟ್ ಮಾಡಿ ತೊಗೋಬೋದು, ಅಥವಾ ಕೈಯಿಂದ ಹಂಗೆ ಮ್ಯಾಶ್ ಮಾಡಿ ತೊಗೊಂಡ್ರೆ ಹಂಗೂ ನಡಿತೈತ್ರಿ. ನಾವಿಲ್ಲಿ ಆಲೂಗಡ್ಡೆಯನ್ನು ಹಾಕಿ ಕರೆಕ್ಟಾಗಿ ಈ ಅರಿಶಿನ, ಉಳ್ಳಾಗಡ್ಡಿ, ಮೆಣಸಿಕಾಯಿ ಎಲ್ಲನೂ ಕುಡ್ಕೊಳ್ಳೋಂಗೆ ಮಿಕ್ಸ್ ಮಾಡಾಕತ್ತೀವಿ. ಇದು ಬರಬ್ಬರಿ ಆಗೈತಲೋ ಅಂತ ಚೆಕ್ ಮಾಡಿರಿ. ಮತ್ತೊಮ್ಮೆ ನೀವು ಅದಕ್ಕೆ ಬೇಕಂತಂದ್ರೆ ಉಪ್ಪನ್ನು ಸೇರಿಸ್ಕೊಂಡ ಮತ್ತೊಮ್ಮೆ ಅದನ್ನು ಕೂಡಿಸ್ಕೊಂಡ್ಬಿಡ್ರಿ. ಅಂದ್ರೆ ಆ ಪೂರಿ ಜೊತೆ ಒಂದು ಭಾಳ ಮಸ್ತಾಗಿರುವಂತಹ ಆಲೂ ಬಾಜಿ ಅಥವಾ ಆಲೂಗಡ್ಡೆ ಪಲ್ಯ ರೆಡಿ ಆಕೈತ್ರಿ. ಇದಕ್ಕೆ ಕೊತ್ತಂಬರಿ ಸೊಪ್ಪೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚಂದಂಗಿ ಮತ್ತೊಮ್ಮೆ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಭಾಳ ಭಾರಿ ಸಿಂಪಲ್ಲಾಗಿ ಮಸ್ತಾಗಿ ರೆಡಿ ಆಕೈತ್ರಿ. ಇನ್ನು ಮುಂದಕ್ಕೆ ಇನ್ನೊಂದು ರೀತಿಯ ಪಲ್ಯ ಮಾಡೋಣ. ಅದಕ್ಕೆ ಒಂದು ಪಾತ್ರದಾಗ ಎಣ್ಣೆ ಕಾಯ್ಕಿಟ್ಟೆ, ಎಣ್ಣೆ ಕಾದಾದ್ಮೇಲೆ ಸಾಸ್ವಿ, ಜೀರಿಗೆ, ಉಳ್ಳಾಗಡ್ಡಿ ಸಣ್ಣಗೆ ಹೆರ್ಚಿದ್ದನ್ನು ಹಾಕಿ ಫ್ರೈ ಮಾಡ್ಕೋತ ಇರೋಣ ರೀ. ಇದು ಅಷ್ಟು ಭಾಳ ಮಸ್ತಾಗಿರುವಂತಹ ಮೊಳಕೆ ಕಾಳಿನ ಪಲ್ಯ. ಅದಕ್ಕೆ ನಾವಿಲ್ಲಿ ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊ ಮತ್ತು ಉಪ್ಪು ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟೇ ಹಾಕಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾವು ಇದ್ರಾಗ ಸೇರಿಸಿ ಮಸ್ತಾಗಿರುವಂತಹ ಬರಬ್ಬರಿಯಾಗಿ ಫ್ರೈ ಮಾಡೋಣ ನೋಡಿ. ಇಷ್ಟು ಆದ್ಮೇಲೆ ನಾವು ಇದಕ್ಕೆ ಏನು ಹಾಕೋಣ ರೀ, ಮೊಳಕೆ ಕಾಳು, ಮಿಕ್ಸ್ ಮೊಳಕೆ ಕಾಳು ಅದಾವೆ, ನಿಮ್ಗೆ ಯಾವ್ದು ಬೇಕೋ ಅದನ್ನು ಒಂದೇ ಇದ್ರ ನಡಿತೈತಿ, ಮಿಕ್ಸ್ ಇದ್ರ ನಡಿತೈತಿ, ಹಂಗೆ ಅಷ್ಟು ಹಾಕ್ರಿ. ಹಾಕಿ ಅವನು ಸ್ವಲ್ಪ ಹೊತ್ತು ಫ್ರೈ ಮಾಡಿದಾದ್ಮೇಲೆ ನಾವು ಅದಕ್ಕೆ ಅರಿಶಿನ ಪುಡಿಯನ್ನು ಹಾಕೋಣ. ಅರಿಶಿನ ಪುಡಿ ಜೊತೆ ಹಂಗೆ ಒಂದೀಟ ಕೆಂಪು ಖಾರನೂ ಹಾಕೋಣ ರೀ. ಕೆಂಪು ಖಾರ ಹಾಕಿದಾದ್ಮೇಲೆ ಇದಕ್ಕೆ ಮುಂದೆ ನಾವು ಸ್ವಲ್ಪ ಕರಿಬೇವನ್ನು ಹಾಕಿ ಮತ್ತೊಮ್ಮೆ ಅದನ್ನು ಮಿಕ್ಸ್ ಕೊಡ್ತೀವಿ ರೀ. ಇಷ್ಟ ಬಿಟ್ಟರು ನಡಿತೈತ್ರಿ, ಆದ್ರೆ ಇದೊಂದು ಸ್ವಲ್ಪ ಬೇರೆ ಟಚ್ ಕೊಡ್ಬೇಕಂತಂದ್ರೆ ಇದ್ರಾಗ ಸ್ವಲ್ಪ ಕೊಬ್ಬರಿ ರುಬ್ಬಿ ಹಾಕ್ರಿ. ಹಾಕಿ ಒಂದೀಟು ಮಿಕ್ಸ್ ಆದ್ಮೇಲೆ ಮತ್ತೆ ಇದಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಆ ಕೊಬ್ಬರಿ ಅಂದ್ರೆ ಮಿಕ್ಸರ್ ಜಾರ ಯಾವ್ದ್ರಾಗ ರುಬ್ಬಿರ್ತಿರಲ್ಲ ಅದ್ರಾಗ ನಾನು ನೀರು ಹಾಕಿ ಇಲ್ಲಿ ಮತ್ತೊಂದು ಈಟು ತೊಗೊಂಬಂದ್ರೆ ಒಂದು ಕಪ್ ನೀರು ಅಟ್ಟು ಹಾಕ್ರಿ. ಹಾಕಿ ಮಿಕ್ಸ್ ಮಾಡಿ ಇದನ್ನು ಸಣ್ಣಂಗೆ ಉರಿ ಮೇಲೆ ಕುದಿಯಾಕ ಬಿಟ್ಟು ಬಿಡ್ರಿ. ನಡ್ಬಾರ್ಕ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿರಿ. ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಮೊಳಕೆ ಕಾಳಿನ ಪಲ್ಯ ಅತಿ ಸಿಂಪಲ್ಲಾಗಿ ಭಾಳ ಚಲೋ ತಂಗೆ ರೆಡಿ ಆಗ್ತೈತ್ರಿ. ಇನ್ನು ಮುಂದಕ್ಕೆ ಹೋಗೋಣ. ಊಟದ ಜೊತೆ ಏನರ ಇರ್ಬೇಕಲ್ರಿ, ಹಬ್ಬ ಹಬ್ಬ ಹರಿದಿನ ಅಂದಾಗ ನಾವು ನಿಮ್ಗೆ ಭಾಳ ಚಲೋ ತಂಗಿ ತೋರಿಸಿದಂತಹ ಅಕ್ಕಿ ಸಂಡಿಗೆ ಆಗಿರ್ಬೋದು, ಹಂಗೆ ಮತ್ತು ಬಟ್ಯಾಟೊ ಅಥವಾ ಆಲೂಗಡ್ಡೆ ಚಿಪ್ಸ್ ಆಗಿರ್ಬೋದು, ಭಾಳ ಚಲೋ ತಂಗೆ ನಿಮ್ಗೆ ಆಗಾಗಲೇ ತೋರಿಸಿದೀವಿ. ಅವು ಇರ್ತಾವಲ್ರಿ, ಅವನ್ನ ತೊಗೊಂಡು ಬಂದ ಒಂದು ಸ್ವಲ್ಪ ಊಟದ ಜೊತೆ ಅಂಥೇಳಿ ಕರೆದ ಇಟ್ಕೊಂಡ್ಬಿಡ್ರಿ. ನಿನ್ನ ಇವೆರಡು ಅಂತೂ ನೀವು ಮಾಡ್ಕೋತೀರಿ. ಮುಂದಕ್ಕೆ ಮತ್ತೆ ಹೋಗೋಣ ನಾವು ಒಂದು ಸಿಂಪಲ್ ಆಗಿರುವಂತಹ ದಾಲ್ ಮಾಡೋಣ. ಅದ ಒಂದು ಪಾತ್ರೆದಾಗ ಅಥವಾ ಪಾನ್ನಾಗ ಸ್ವಲ್ಪ ಎಣ್ಣೆ ಉಳಿಸ್ಕೊಂಡ ಅದ್ರಾಗನೆ ನಾವು ಸಾಸಿವೆ, ಜೀರಿಗೆ, ಹಸಿಮೆಣ್ಸಿಕಾಯಿಯನ್ನು ಹಾಕೊಡೋರಿ. ಹಸಿಮೆಣ್ಸಿಕಾಯಿ ಸ್ವಲ್ಪ ನೀವು ಹುರಿಯಾತಿರ್ತೀರಿ, ಅವಾಗಣ ಸಣ್ಣ ಕಟ್ ಮಾಡಿದ ಬೆಳ್ಳುಳ್ಳಿ ಎಸಳು, ಕರಿಬೇವನ್ನ ಹಾಕಿ ಒಂದೀಟ ಮಿಕ್ಸ್ ಕೊಡ್ರಿ. ಅಂದ್ರೆ ಚಂದಂಗಿ ತಿರುವಾಡ್ಬಿಡ್ರಿ. ಇಷ್ಟು ಆದ್ಮೇಲ್ತ ನಾವು ಇದಕ್ಕೆ ಒಂದೀಟ ಅರಿಶಿನ ಪುಡಿಯನ್ನು ಹಾಕೊಂಡ್ರಿ. ಅರಿಶಿನ ಪುಡಿಯನ್ನು ಹಾಕಿ ಕರೆಕ್ಟಾಗಿ ಮತ್ತೆ ಮಿಕ್ಸ್ ಮಾಡಿದಾದ್ಮೇಲ್ತ ಈ ಕುದಿಸ್ಕೊಂಡಂತಹ ಒಂದು ಅರ್ಧ ಕಪ್ಕಿನ ಕಡಿಮೆ ನಾವು ಏನ್ರಲ್ಲ ಆ ದಾಲ್ ಅಥವಾ ಬೇಳೆಯನ್ನು ಹಾಕಿ ನೀವಿಲ್ಲಿ ಮಿಕ್ಸ್ ಕೊಡ್ಬೇಕ್ರಿ. ಏನಂತ್ರಿ, ಚಂದಂಗೆ ಅದು ಮಿಕ್ಸ್ ಆಗ್ತತಿ. ಆಮೇಲೆ ಸ್ವಲ್ಪ ಅದಕ್ಕೆ ನೀರನ್ನು ಸೇರಿಸ್ರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಮ್ಯಾಗಿಂದನ ಹಾಕಿಬಿಡ್ರಿ. ಇಷ್ಟು ಹಾಕಿ ನೀವು ಅದಕ್ಕೆ ಉಪ್ಪದು ಎಷ್ಟೈತೋ ಅಂಥೇಳಿ ನೋಡ್ಕೊಂಡು ಹೆಚ್ಚು ಕಡಿಮೆ ಮಾಡ್ಬೋದು ಅಥವಾ ಹಾಕ್ರಿ. ಹಾಕಿದಾದ್ಮೇಲೆ ಚಂದಂಗೆ ಒಮ್ಮೆ ತಿರುವಾಡ್ರಿ. ಇಷ್ಟು ಆದ್ಮೇಲೆ ಲಿಡ್ಡನ್ನು ಅಥವಾ ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿ ನೀವು ಅದನ್ನು ಒಂದು ಎರಡು ನಿಮಿಷ ಕುದಿಸಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಸಿಂಪಲ್ ಆಗಿರುವಂತಹ ದಾಲ್ ರೆಡಿ ಆಗ್ತೈತ್ರಿ. ಈಗ ನಾವು ಮತ್ತೆ ನಮ್ಮ ಮೊದಲನೇ ರೆಸಿಪಿ ಕಡೆ ಬರೋಣ ರೀ. ಪೂರಿ ಅಂತೇಳಿ ಮಾಡೋಕೆ ಏನು ಮಸ್ತಾಗಿ ನಾವು ಕಣಕಣ ಇಟ್ಟಿದ್ದೇವಲ್ಲ, ಅದನ್ನ ನಾದುವಾಗ ಸ್ವ ಚಪಾತಿ ಹಿಟ್ಟಿನಕಿಂತ ಸ್ವಲ್ಪ ಗಟ್ಟಿಯಾಗಿರ್ತೈತೆ ರೀ. ಈಗ ಅದು ಸಾಫ್ಟಾಗಿ ಚಲೋ ಹೊತ್ನಾಗೆ ಬಂದಿರ್ತೈತಿ. ಇದನ್ನು ನೀವು ಒಂದೊಂದು ಉಳ್ಳಿಯಾಗಿ ಕೈಲೇರೆ ಮಾಡ್ಕೋಬೋದು, ಇಲ್ಲ ಕಟ್ ಮಾಡಿರಿ ಇಟ್ಕೋಬೋದು. ಆಮೇಲೆ ಉಳ್ಳಿಯನ್ನು ಸ್ವಲ್ಪ ಹಿಂಗೆ ಒತ್ತಿ ತೊಗೋತಿರೋ ಇಲ್ಲ ಕೈಯಾಗ ಆಟ ಆಡಿಸಿ ಗುಂಡು ಮಾಡಿ ತೊಗೋತಿರೋ ನಿಮ್ಮ ಇಷ್ಟ ರೀ. ಅದನ್ನು ಒಟ್ಟು ನೀವು ಉಳ್ಳಿಗಳನ್ನ ಮಾಡ್ಕೊಂಡು ಒಂದು ಕಡೆ ತೆಗೆದು ಇಟ್ಕೊಂಡ್ಬಿಡ್ರಿ, ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿಬಿಡ್ರಿ. ಆಮೇಲೆ ತ ಈ ರೀತಿಯಾಗಿ ಚಂದಂಗಿ ಉಬ್ಬಿ ಬರುವಂಗೆ ನೀವು ಪುರಿ ಮಾಡೋಕೆ ಹೆಂಗೆ ಅಂತೇಳಿ ನೋಡಾಕತ್ತಿದ್ರೆ ಬರ್ರಿ ನಾವೀಗ ತೋರಿಸ್ತೀವಿ ನೋಡಿ. ಫಸ್ಟಿಗೆ ಏನ್ರಿ, ಒಂದು ಉಳ್ಳಿ ತೊಗೊಂಡ ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ, ಎರಡು ಕಡೆ ಎಣ್ಣೆ ಹಚ್ಚಿ ಆಮೇಲೆ ತ ನೀವು ಲಟ್ಸಕ್ಕೆ ಶುರು ಮಾಡ್ಬೇಕ್ರಿ. ಭಾಳ ದೊಡ್ಡದು ಅಲ್ಲ, ಭಾಳ ಸಣ್ಣದು ಅಲ್ಲ, ಹಂಗೆ ಚಂದಂಗೆ ನೀವು ಲಟಸ್ರಿ. ಈಗ ಲಟ್ಸಿದಾದ್ಮೇಲೆ ತ ನಾವು ಎಣ್ಣೆಯನ್ನು ಕಾಯಕ ಇಟ್ಟಿದ್ದೀವಿ ರೀ. ಮೊದ್ಲು ಎಣ್ಣೆ ಚಲೋ ತಂಗಿ ಕಾದಿರ್ಬೇಕು, ಉರಿ ಸ್ವಲ್ಪ ಜೋರಿಡ್ರಿ. ಆಮೇಲೆ ತ ಅದನ್ನು ಎಣ್ಣೆ ಒಳಗೆ ಹಾಕ್ರಿ. ಎಣ್ಣೆ ಒಳಗೆ ಹಾಕಿ ಸ್ವಲ್ಪ ಅದನ್ನು ಮ್ಯಾಗಿಂದ ಒತ್ತಿದ್ರಿ ಅಂತಂದ್ರೆ ಹಿಂಗೆ ಉಬ್ಬಿ ಚಂದಂಗಿ ಭಾಳ ಮಸ್ತಾಗಿ ಬರ್ತೈತ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ನಿಮಗೆ ಸಿಂಪಲ್ ಆಗಿರುವಂತಹ ಪೂರಿ ಬರ್ತೈತಿ. ಲಟ್ಸುವಾಗ ನೀವೇನು ಮಾಡ್ಬೇಕ್ರಿ, ಎರಡು ಮೈ ಚಂದಂಗೆ ಲಟ್ಟಿಸ್ರಿ. ಯಾಕ್ರಿ ಅಂತಂದ್ರೆ ಒಂದ ಮೈ ಲಟ್ಸಿದ್ರಿ ಅಂತಂದ್ರೆ ಅದು ಒಂದು ಕಡೆ ಮ್ಯಾಲ ಪಟಕ್ನ ಕಡಗ ಆಕೈತ್ರಿ, ಆಮೇಲೆ ತ ತೆಳಗ ದಿಪ್ಪ ಉಳ್ದು ಬಿಡ್ತೈತಿ, ಹಂಗೆ ಬರ್ತೈತಿ ರೀ. ಅದಕ್ಕೆ ನೀವು ಆ ಮ್ಯಾಲ ಕೆಳಗೆ ಚಂದಂಗಿ ಭಾಳ ತೆಳಗೂ ಅಲ್ಲ ಭಾಳ ದಿಪ್ಪು ಅಲ್ಲ, ಆ ರೀತಿಯಾಗಿ ಲಟ್ಟಿಸಿ ಎಣ್ಣೆ ಒಳಗೆ ಕರೆದ್ರಿ ಅಂತಂದ್ರೆ ಭಾಳ ಚಲೋ ಹೊತ್ತಂಗೆ ಪೂರಿ ಬರ್ತಾವೆ. ಇನ್ನು Aamras ಅಥವಾ ಈ ಒಂದು ಮಸ್ತಾಗಿರುವಂತಹ ಸೀಕರ್ಣಿ ಏನೈತಿರಲ್ಲ, ಇದನ್ನು ಫ್ರಿಡ್ಜ್ದಾಗ ಇಟ್ಟು ನೀವು ತಕ್ಕೊಂಡಿದ್ರಿ ಅಂತಂದ್ರೆ ತಂಪಾಗಿರ್ತೈತಿ. ಪ್ಲೇಟ್ಗೆ ಆರಾಮ್ ಸರಿಯಾಗಿ ಹಚ್ಬೋದು. ಹಂಗೆ ನಾವು ಮಾಡಿದಂತಹ ಎಲ್ಲ ರೆಸಿಪಿಗಳು ನಿಮಗೆ ಕಾಣತ್ತಾವ. ಬೂಂದಿ ರೈತ ಅಂತೂ ನೀವು ಮಾಡ್ತೀರಿ, ಅದಕ್ಕೆ ನಾವು ತೋರಿಸಿಲ್ಲ, ಅದನ್ನು ಒಂದು ನಿಮಗೆ ಬಿಟ್ಟಿದ್ದೀವಿ. ಮತ್ತು ರೈಸ್ ಅಂತೂ ಸಿಂಪಲ್ಲಾಗಿ ಮಾಡಿಬಿಟ್ಟಿದ್ದೀವಿ ರೀ. ಆಮೇಲೆ ಅದೇನೈತಿರಲ್ಲ Aamras, ಅದ್ರ ಮ್ಯಾಲೆ ಸ್ವಲ್ಪ ಪಿಸ್ತಾರಿ ಅಥವಾ ಯಾವ್ದಾರು ಡ್ರೈ ಫ್ರೂಟ್ಸ ಮತ್ತು ಸ್ವಲ್ಪ ಕೇಸರ್ ಹಾಕ್ರಿ, ಭಾಳ ಚಂದ ಕಾಣ್ತೈತಿ ನೋಡಕ್ಕೆ, ತಿನ್ನುವಾಗನು ಅಷ್ಟೇ ಮಸ್ತ್ ಇರ್ತೈತಿ ರೀ. ಮತ್ತು ಮಸ್ತಾಗಿ ಉಬ್ಬಿ ಬಂದಿರುವಂತಹ ಪೂರಿ ಏಕದಮ್ ಪದ್ಧತಿಯಾಗಿ ರೆಡಿ ಅದಾವ್ರಿ. ನಿಮಗೆ ಯಾವ ರೆಸಿಪಿ ಇಷ್ಟ ಆಯಿತು ಇಷ್ಟೆಲ್ಲದ್ರಾಗ ಅನ್ನೋದನ್ನ ಕಮೆಂಟ್ ಸೆಕ್ಷನ್ನಾಗ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಹಂಗೆ ನಿಮ್ಮ ಬಂಧು ಬಳಗಕ್ಕೆ ಶೇರ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.